ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಲ್ಯಾಣ್ ಅನಾಮಿಕನ ಹುಡ್ಕೊಂಡು ರೆಸ್ಟೋರೆಂಟ್ಗೆ ಬಂದಿರ್ತಾನೆ. ಟೇಬಲ್ ನಂಬರ್ ಫೋರ್ನಲ್ಲಿ ಕೂತ್ಕೊಳ್ಳಿ ಸರ್, ಮೇಡಮ್ ಅವ್ರು ಬರ್ತಾರೆ ಅಂತ ಅಲ್ಲಿರೋ ಕೆಲಸ ಮಾಡೋ ರೆಸ್ಟೋರೆಂಟಲ್ಲಿ ಹೇಳ್ತಾ ಇರ್ತಾರೆ. ಓ, ಅನಾಮಿಕಾ ಇದನ್ನೆಲ್ಲ ಅರೇಂಜ್ ಮಾಡಿಬಿಟ್ಟಿದ್ದಾಳೆ ಅಂತ ಅವನು ಖುಷಿ ಪಟ್ಟಿನ ಹೊರಡ್ತಾನೆ ಕೂತ್ಕೊಳ್ಳೋದಕ್ಕೋಸ್ಕರ. ಇನ್ನಿ ಕಡೆ ರಾಜ್ಗೆ ಅವರ ತಾತ ಒಂದು ವಿಚಾರ ಹೇಳೋದಿಕ್ಕೆ ಕರೆದಿರ್ತಾರೆ. ಯಾಕೆ ರಾಜ್ ನೀನು ಈ ಥರ ಮಾಡ್ತಿದ್ಯಾ? ಮದುವೆ ಆಗಿ ಬಂದಾಗಿಂದ ನೋಡ್ತಾ ಇದ್ದೀನಿ, ನೀನು ಕಾವ್ಯನ ಚೆನ್ನಾಗಿ ನೋಡ್ಕೊತಾ ಇಲ್ಲ, ಏನೋ ಬೇಕಾಬಿಟ್ಟಿ ನೋಡ್ಕೊತಾ ಇದ್ಯಾ. ಅವಳಿಗೆ ಅಂತ ಯಾರಿದ್ದಾರೆ ಹೇಳು? ಅವಳೇ ನಮ್ಮನ್ನ ಈ ಆಸ್ತಿ, ಈ ಮನೆ ಆಸ್ತಿ, ನಮ್ಮನ್ನೆಲ್ಲ ಏನಾದರೂ ಅವಳು ಕೇಳ್ತಿದ್ದಾಳ? ಅವಳು ಸಾಮಾನ್ಯ ಒಂದು ಹುಡುಗಿ, ಅವಳಿಗೆ ಬೇಕಾಗಿರೋದು ನಮ್ಮ ಮನೆ ಪ್ರೀತಿ, ವ್ಯವ್ ನಮ್ಮ ಮನೆ ಪ್ರೀತಿ, ನೀನು ಕೊಡೋ ಪ್ರೀತಿ, ಎಲ್ಲರೂ ಖುಷಿಯಾಗಿರೋದಷ್ಟೇ ಅವಳು ಬಯಸ್ತಿದ್ದಾಳೆ, ಬೇರೆ ಇನ್ನೇನು ಅಲ್ಲ. ನೀನೇ ಅರ್ಥ ಮಾಡಿಕೊಂಡು ಕಾವ್ಯನ ಪ್ರೀತಿಯಿಂದ ನೋಡ್ಕೊಳ್ಳೋದು ಕಲಿಯಪ್ಪ ಅಂತ ಅವರಪ್ಪ ಅವ್ರ ತಾತ ಹೇಳ್ತಾ ಇರ್ತಾರೆ. ಈಗ ನೀನು ಇದನ್ನೆಲ್ಲ ಯೋಚನೆ ಮಾಡ್ತಾ ಕೂತ್ರೆ ಅವಳ ಜೀವನನೂ ಹಾಳಾಗುತ್ತೆ, ನಿನ್ನ ಜೀವನನೂ ಹಾಳಾಗುತ್ತೆ. ಅದನ್ನು ಬಿಟ್ಟು ಇಬ್ಬರು ಖುಷಿಯಾಗಿರೋದನ್ನ ಕಲೀರಿ ಅಂತ ಬುದ್ಧಿವಾದನ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಲ್ಯಾಣ್ ಕಾಯ್ತಾ ಇರೋ ಗಳಿಗೆಗೆ ಹೇಗೆ ಕಂಡಿಡಿದ್ರಿ ಇದು ನಾನೇ ಅನಾಮಿಕಾ ಅಂತ? ನೀವು ನಡವಳಿಕೆ, ನಿಮ್ಮ ಮಾತು, ನೀವು ಹೇಗೆ ಮಾತಾಡ್ತೀರಾ ಅನ್ನೋ ನನಗೆ ಗೊತ್ತಿದೆ ಅಲ್ವಾ ಅಂತ ಅವರಿಬ್ರು ಇನ್ನ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ನನಗೆ ನಿಮ್ಮ ಕವಿತೆಗಳು ತುಂಬ ಇಷ್ಟ, ಅದರಲ್ಲಿ ಇನ್ನೂ ನೀವು ನನಗೋಸ್ಕರ ಕವಿತೆ ಬರೆದಿರೋದು ತುಂಬಾ ಇಷ್ಟ ಆಯಿತು ಅಂತ ಅವನ ಜೊತೆ ಮಾತಾಡ್ತಾ ಇರ್ತಾಳೆ ಅನಾಮಿಕಾ. ಅದೇ ಟೈಮಲ್ಲಿ ಅಪ್ಪು ಕಾಲ್ ಮಾಡ್ತಾಳೆ. ಏನು ಇವನು ನನ್ಗೆ ಲಿಫ್ಟ್ ಕೊಡ್ತೀನಿ ಅಂತ ಅಂದ, ಬಂದೇ ಇಲ್ವಲ್ಲ ಅಂತ ಯೋಚನೆ ಮಾಡಿ ಕಾಲ್ ಮಾಡ್ತಾಯಿದ್ರು. ಅವನು ಕಟ್ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಅನಾಮಿಕಾಗೋಸ್ಕರ ಒಂದು ಗಿಫ್ಟ್ ತಂದಿರ್ತಾನೆ. ಆ ಗಿಫ್ಟ್ನ ಅನಾಮಿಕಾ ಓಪನ್ ಮಾಡಿ ನೋಡ್ತಾಳೆ. ವಾಚ್ನ ಆ ಆ ಗಿಫ್ಟ್ ಒಳಗೆ ವಾಚ್ ಇರುತ್ತೆ. ನಾವಿವಾಗ ಮೀಟ್ ಆಗಿರೋ ಟೈಮ್ ಒಳ್ಳೇದಲ್ವಾ, ಆ ಮೆಮೊರಬಲ್ಗೆ ನಾನು ವಾಚ್ ಗಿಫ್ಟ್ ಕೊಟ್ಟಿದ್ದೀನಿ ಅಂತ ಅವಳು ಹೇಳ್ತಾ ಅವನು ಹೇಳ್ತಾನೆ. ಹೌದಾ, ಎಲ್ಲಿ ನನ್ನ ಕವಿತೆ ಬರ್ದಿರೋದು ತೋರಿಸಿ ಅಂತ ಕೇಳಿದಾಗ ಅವ್ನು ಬರ್ದಿರೋ ಕವಿತೆನೂ ಸಹ ಕೊಡ್ತಾನೆ ನೋಡ್ ಓದೋದಿಕ್ಕೆ. ಆ ಓದಿ ಈಗ ನಾವು ಅವರಿಬ್ರು ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ. ಆಗ ಆಗ ಅಪ್ಪು ಅನ್ಕೊಂತಾಳೆ, ಇವಾಗಿಲ್ಲ ಅಂದ್ರೂ ನೈಟ್ ಬಂದೇ ಬರ್ತಾನೆ, ಅವಾಗ ಅವ್ನು ಮಾತಾಡೋಣ ಅಂತ ಅವಳು ಬೇಜಾರು ಮಾಡ್ಕೊಂಡು ಹೊರಡ್ತಾಳೆ. ಇನ್ನಿ ಕಡೆ ಮನೆ ಮಂದಿಯವರೆಲ್ಲ ಊಟಕ್ಕೆ ಕೂತಿರ್ತಾರೆ. ಆಗ ಅವ್ರ ಅಜ್ಜಿ, ಈಗ ಈಗ ಹೇಗಿದ್ರು ಶ್ರಾವಣ ಮಾಸ ಬರ್ತಿದೆ, ಈಗ ಇನ್ನು ಈ ಮನೆ ಸೊಸೆದಿರೆಲ್ಲರೂ ಸೇರಿ ವರಮಹಾಲಕ್ಷ್ಮಿ ಹಬ್ಬ ವ್ರತನ ಮಾಡಿ ಅಂತ ಅವ್ರ ಅಜ್ಜಿ ಹೇಳ್ತಾರೆ. ಯಾಕಮ್ಮ ಯಾಕಜ್ಜಿ ಈಗ ಅಂತ ಕೇಳಿದಾಗ, ಈಗ ಎಲ್ಲರೂ ಹೆಣ್ಮಕ್ಳು ಶ್ರಾವಣ ಮಾಸದಲ್ಲಿ ಪೂಜೆ ಮಾಡಿ ಅವ್ರ ಗಂಡನ ಕೈಯಲ್ಲಿ ಅಕ್ಷತೆ ಕಾಳನ್ನ ಹಾಕಿಸ್ಕೊಂಡ್ರೆ ನೂರಾರು ಕಾಲ ಚೆನ್ನಾಗಿರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಅಮ್ಮ ರಾಜ್ ಹೇಳ್ತಾನೆ, ಅಜ್ಜಿ ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ವಾ ಅಂದ. ಏನೂ ಆಗಲ್ಲ, ಮೇಯ್ನಾಗಿ ಇರ್ಬೇಕಾಗಿರೋದೇ ನೀನು, ನೀನ್ ಎಲ್ಲಿಗೆ ಹೋಗ್ತೀಯಾ ಅಂತ ಹೇಳ್ತಾ ಇರ್ತಾನೆ. ಕಾವ್ಯ, ಎಲ್ಲದಕ್ಕೂ ನೀನೇ ಅಮ್ಮ ಸಿದ್ಧ ಮಾಡ್ಬೇಕು, ಈಗ ಈ ಮನೆ ಜವಾಬ್ದಾರಿನೆಲ್ಲ ನಿನ್ಗೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಈ ಕಡೆ ನೋಡಿದ್ರೆ ಸ್ವಪ್ನ, ನಾನು ಮಾಡ್ಬೋದಾ ಅಜ್ಜಿ ಅಂತ ಕೇಳಿದಾಗ, ನೀನೀಗ ಗರ್ಭಿಣಿ, ನೀನೀಗ ಮಾಡಿದ್ರೆ ಒಳ್ಳೇದಾಗಲ್ಲ, ಹುಷಾರಾಗಿ ನೀನು ಊಟ ಅವೆಲ್ಲ ಬಿಡ್ಬೇಕಾಗುತ್ತೆ, ಬೇಡ ಅಂತ ಹೇಳಿ ಕಾವ್ಯಂಗೇನೆ ಹೇಳ್ತಾ ಇರ್ತಾರೆ. ಇಲ್ಲಿ ನೋಡಿದ್ರು ಕಾವ್ಯ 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 ಅಂತ ಅವಳು ಡಿಸಪಾಯಿಂಟ್ ಆಗಿರ್ತಾಳೆ. ಇನ್ನೀ ಕಡೆ ನೋಡಿದ್ರೆ ಅಪ್ಪು ಕಲ್ಯಾಣ್ಗೋಸ್ಕರ ಕಾಯ್ತಾ ಇರ್ತಾಳೆ. ಕಲ್ಯಾಣ್ ಅಲ್ಲಿಂದ ನೋಡಿ, ಓ ಅಪ್ಪು ತುಂಬಾ ಗರಂ ಆಗ್ಬಿಟ್ಟಿದ್ದಾಳೆ ನನ್ ಮೇಲೆ, ಈಗ ಹೋಗ್ಲಾ ಬೇಡ್ವಾ ಅಂತ ಯೋಚನೆ ಮಾಡಿ ಹೋಗಿ ಅವನು ನಿಂತ್ಕೊಂಡೇ ಬಿಡ್ತಾನೆ. ಸಾರಿ ಅಪ್ಪು, ಅನಾಮಿಕಾ ನನ್ನ ಕರ್ದಿದ್ಲು, ಹಾಗಾಗಿ ಮಾತಾಡ್ಸೋದಿಕ್ ಹೋಗಿದ್ದೆ ಅಂತ ಹೇಳ್ತಾಳೆ. ಹೇಳ್ತಾನೆ, ಹೌದಾ, ಏನ್ ಮಾತಾಡಿದ್ರಿ, ನನ್ಕಿಂತ ಅವಳೇ ಇಂಪಾರ್ಟೆಂಟ್ ಆಗೋದ್ಲು ನಿನಗೆ, ನಾನ್ ಬೆಸ್ಟ್ ಫ್ರೆಂಡಾ ಅವಳು ಬೆಸ್ಟ್ ಫ್ರೆಂಡಾ ನಿನ್ಗೆ ಅಂತ ಕೇಳಿದಾಗ, ನನಗೆ ಈಗ ನೀನ್ ಫಸ್ಟ್ ಬೆಸ್ಟ್ ಫ್ರೆಂಡ್, ಆಮೇಲೆ ಅವಳು ನನಗೆ ಜಸ್ಟ್ ಫ್ರೆಂಡ್ ಅಂತ ಅವರಿಬ್ರು ಮಾತಾಡ್ಕೊಂತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಾವ್ಯ ಅವರ ಅಜ್ಜಿ ಕನಕಾಗೆ ಫೋನ್ ಮಾಡಿರ್ತಾರೆ. ಈ ತರ ನಿಮ್ಮ ಮಗಳು ಇಲ್ಲಿ ವ್ರತ ಮಾಡ್ಕೊಂತಿದ್ದಾರೆ, ನೀವು ಬಂದು ಆಶೀರ್ವಾದ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಬರೋದೇನೋ ದೊಡ್ಡದಲ್ಲ ಅಮ್ಮ, ಆದ್ರೆ ಮೊನ್ನೆ ಅಲ್ಲಿ ದೊಡ್ಡ ರಾಧಾಂತ ಆಗಿರೋದ್ನ ಮತ್ತೆ ನಾನು ಹೇಗ್ ಮಖ ತೋರ್ಸೋದಿಕ್ಕಾಗುತ್ತೆ ಅಂತ ಕನಕ ಹೇಳ್ಬೇಕಾದ್ರೆ, ಆಗೋಗಿರೋದೇನೋ ಆಗೋಯ್ತು, ಈ ಹಬ್ಬಗಳು ಬರೋದೇ ದೂರ ಇರೋರು ಒಂದಾಗ್ಲಿ ಅಂತ, ನೀವೀಗ ಹತ್ರ ಹತ್ರ ಈಗ ನೀವು ನಮ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ ಹೋದ್ರೆ ನೀವು ನಮ್ ಸಂಬಂಧಿಕರೇ ಅಂತ ಅವರು ಸುಮ್ನೆ ಹಾಕ್ತಾರೆ, ನೀವ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡಿ, ಬನ್ನಿ ಅಂತ ಅವ್ರಿನ್ನ ಹೇಳ್ತಾರೆ. ಸರಿ ಅಮ್ಮವ್ರೆ ಬರ್ತೀವಿ ನಾಳೆ ಬೆಳಗ್ಗೆ ಅಂತ ಕನಕ ಸಹ ಹೇಳ್ತಾಳೆ. ರೀ ಈಗ ಮಗಳು ವ್ರತ ಮಾಡ್ಕೊಂತಿದ್ದಾಳೆ ಅಂದ್ರೆ ಸೀರೆ ಅವಳಿಗೊಂದ್ ಒಡವೆ ಆದ್ರೂ ತಗೊಂಡ್ ಹೋಗ್ಬೇಕು ರೀ ಅಂತ ಅವರಿಬ್ರು ಟೆನ್ಷನ್ ಅಲ್ಲಿ ಬೀಳ್ತಾರೆ. ಬಿಡು ಇವಾಗ ಏನಾದ್ರೂ ಒಂದ್ ವ್ಯವಸ್ಥೆ ಮಾಡೋಣ ಅಂತ ಅವ್ರ ಗಂಡ ಹೇಳ್ತಾರೆ. ಇನ್ನೀ ಕಡೆ ಕಾವ್ಯ ಇನ್ನ ಕೆಲ್ಸ ಮುಗಿಸಿ ಹೊರಡ್ಬೇಕಾದ್ರೆ ಅಪರ್ಣ ಬಂದು, ಇಲ್ಲಿ ಇವ್ರು ನಿನ್ಗೆ ಓ ಏನ್ ನಾಳೆ ವ್ರತ ಮಾಡ್ಕೊಂತಿದ್ಯಾ ಅಂತ ಖುಷಿ ಪಡ್ತಿದ್ಯಾ, ಎಷ್ಟೇ ಆದ್ರೂ ನೀನು ಅವ್ರ ಮಾತಿಗ್ ಬೆಲೆ ಇರ್ಬೋದು ಅಷ್ಟೇ, ನಾನ್ ಹೇಳೋ ಮಾತಿಗ್ ಬೆಲೆ ನೀನ್ ಯಾವತ್ತೂ ಕೊಡಲ್ಲ, ಅದಾಗೋದು ಇಲ್ಲ, ನೀನ್ ನಿಮ್ ಮನೆಗ್ ತಕ್ಕ ಸೊಸೆನೂ ಆಗಲ್ಲ, ನನ್ ಮಗನ್ಗೆ ನೀನ್ ಫಸ್ಟ್ ಆಫ್ ಆಲ್ ಹೆಂಡ್ತಿನೂ ಅಲ್ಲ ನೀನು ಅಂತ ಹೇಳ್ ಹೇಳ್ತಾ ಇರ್ತಾಳೆ. ಅತ್ತೆ ನಾನ್ ಏನಾದ್ರೂ ಹೇಳಿದ್ರೆ ಬೇಜಾರ್ ಮಾಡ್ಕೊಂತೀರಾ ಯಾಕತ್ತೆ, ನೀವ್ ಈ ತರ ದೂರ ತಳ್ದಷ್ಟು ನಾನು ನಿಮ್ಗೆ ಹತ್ರ ಆಗ್ತಿದ್ದೀನಿ, ನಿಮ್ ಮಗನ್ ಜೊತೆ ಮಾತಾಡ್ಬೇಡ ಅಂದ್ರಿ, ಮಾತಾಡ್ತಿದ್ದೀನಿ, ಈಗ ಮೊನ್ನೆ ಎಲ್ಲ ಅವ್ರ ಜೊತೆ ಮಾತಾಡೋದ್ನೆಲ್ಲ ನಿಲ್ಸಿದ್ರಿ, ಎಲ್ಲರೂ ಅವ್ರು ನನ್ ಜೊತೆ ಮಾತಾಡ್ದಂಗೆ ಆಯ್ತು. ಮತ್ತೀಗ ವ್ರತ ಮಾಡ್ಕೋಬೇಡ ಅಂದ್ರಿ, ಮಾಡೋ ತರಾನು ಆಗ್ತಿದೆ. ಈಗ ನಿಮ್ ಮಗ ಅಕ್ಷತೆ ಕಾಳು ಹಾಕಲ್ಲ ಅಂದ್ರೆ ಹಾಕ್ದಿರ ಇರ್ತಾರ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ನಾನ್ ಹೇಳೋ ತರಾನೇ ನನ್ ಮಗ ಕೇಳೋದು, ನೀನ್ ಅದಕ್ಕೆಲ್ಲ ತಲೆಗೆ ಹಾಕೊಳಕ್ ಹೋಗ್ಬೇಡ, ನಾನ್ ಹೇಳ್ದಂಗ್ ನನ್ ಮಗ ಕೇಳ್ತಾನೆ ಅಂತ ಅವಳಿನ್ನ ಕೋಪದಲ್ಲಿ ಮಾತಾಡ್ಬಿಟ್ಟು ಹೊರಟ್ಬಿಡ್ತಾಳೆ. ಈ ಕಡೆ ಕಾವ್ಯ ಇನ್ನ ಹೊರಡ್ಬೇಕಾದ್ರೆ ರಾಜ ಅಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂತ ಇರ್ತಾನೆ ಎಲ್ಲಾ ವಿಷಯನೂ. ಆಗ ನೀನು ವ್ರತ ಮಾಡು, ಫಲಿತಾಂಶ ನಾನ್ ಕೊಡ್ತೀನಿ ಅಂತ ಅವ್ನ್ ಹೇಳಿ ಹೊರಡ್ತಾ ಇರ್ತಾನೆ. ಅಂಥದ್ ಏನ್ರಿ ಮಾಡ್ತೀರಾ ಅಂದಾಗ ವೆಯ್ಟ್ ಅಂಡ್ ವಾಚ್ ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾನೆ. ಇನ್ನೀ ಕಡೆ ವ್ರತಗೆ ಎಲ್ಲ ಕಾವ್ಯ ರೆಡಿ ಮಾಡ್ಕೊಂತ ಇರ್ತಾಳೆ. ಅಮ್ಮ ಕಾವ್ಯ, ಟೈಮ್ ಜಾಸ್ತಿ ಆಗ್ತಿದೆ, ಬೇಗ ಬೇಗ ವ್ರತಕ್ ರೆಡಿ ಮಾಡು, ಇನ್ನೆಲ್ಲಾರು ಮುತ್ತೈದೆಗಳು ಬರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಇನ್ನ ಊಟಕ್ ನಾಷ್ಟಾ ಪ್ರಿಪೇರ್ ಮಾಡಿರ್ತಾಳೆ ಧಾನ್ಯಲಕ್ಷ್ಮಿ. ಉಪ್ಪಿಟ್ಟು ಮಾಡಿರೋದ್ರಿಂದ ಎಲ್ಲರೂ ಡಿಸಪಾಯಿಂಟ್ ಆಗಿ ಉಪ್ಪಿಟ್ಟ, ಅಯ್ಯೋ ಉಪ್ಪಿಟ್ಟು ನಾನ್ ತಿನ್ನಲ್ಲ ಅಂತ ಕಲ್ಯಾಣ್ ಹೇಳ್ಬೇಕಾದ್ರೆ ಏನು ಆಗಲ್ಲ ತಿನ್ನು, ಇವಾಗ ಪೂಜೆ ಅಲ್ವಾ ನಡೀತಾ ಇರೋದು ಅಂತ ಅವರಿಬ್ರು ಸಮಾಧಾನವಾಗಿ ಇನ್ನ ಉಪ್ಪಿಟ್ಟನ್ನ ಆಹ್ವಾನಿಸ್ತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ಕನಕಗೆ ತುಂಬಾ ಟೆನ್ಷನ್ ಆಗಿ ಯಾಕೆ ಇವ್ರು ಹಿಂಗ್, ಯಾಕಮ್ಮ ಈ ತರ ಓಡಾಡ್ತಾ ಇದ್ಯಾ ಅಂತ ಕೇಳ್ತಾಳೆ ಅಪ್ಪು. ಏನು ಇಲ್ಲ ಕಣೆ, ಅಲ್ಲಿ ಪೂಜೆಗೆ ಹೋಗ್ಬೇಕಲ್ಲ, ನಿಮ್ಮ ಅಪ್ಪನ್ಗೆ ಹೇಳಿದ್ದೆ ಹೋಗಿ ಅವ್ರ ಹತ್ರ ಸಾಲ ಇಸ್ಕೊಂಡ್ ಬನ್ನಿ ಅಂತ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಅನ್ಬೇಕಾದ್ರೆ ಅವ್ರ ಯಜಮಾನ್ರು ಬಂದು ತಗೋ ಈಗ ಕಾಸು ತಂದಿದ್ದೀನಿ, ಇದ್ರಲ್ಲಿ ಸೀರೆನು ಏನಾದ್ರೂ ಒಂದ್ ತಗೊಂಡ್ ಹೋಗ್ರಿ ಅಂತ ಹೇಳ್ತಾಳೆ. ಸರಿ ರೀ ಆಯ್ತು, ನಾವ್ ಹೋಗ್ಬಿಟ್ ಬರ್ತೀವಿ ಅಂತ ಇನ್ ಈ ಕಡೆ ಕಾವ್ಯ ಕಾವ್ಯ ಅವ್ರ ಅಮ್ಮ ಮತ್ತೆ ಅಪ್ಪು ಇಬ್ರು ಹೊರಟಿರ್ತಾರೆ. ಕಾವ್ಯ ಎಲ್ಲ ದೀಪ ಅಲಂಕಾರಕ್ಕೆಲ್ಲ ರೆಡಿ ಮಾಡ್ಕೊಂತ ಇರ್ತಾಳೆ. ಆಗ ಈಗ ಸೀರೆ ಯಾರು ಉಡಿಸ್ತಾರೆ ಅಂತ ಕೇಳಿದಾಗ ಲಕ್ಷ್ಮೀ ವ್ರತಕ್ಕೆ ಎಲ್ಲ ಕಾವ್ಯ ರೆಡಿ ಮಾಡ್ತಾ ಇರೋದ್ನ ರಾಜ್ ಸಹ ನೋಡ್ತಾ ಇರ್ತಾನೆ. ಯಾಕೋ ಈ ವರ್ಷ ತುಂಬಾ ಚೆನ್ನಾಗ್ ಕಾಣಿಸ್ತಿದ್ದಾರೆ ದೇವ್ರು, ಕಾವ್ಯ ನೀನ್ ಮಾಡಿರೋ ಮಹಿಮೆಯಿಂದಾನೆ ಅನ್ಸುತ್ತೆ ಅಂತ ಅವರಜ್ಜಿ ಹೇಳ್ತಾ ಇರ್ತಾರೆ. ಹೌದು, ಎಷ್ಟು ಚೆನ್ನಾಗಿ ಸೀರೆ ಎಲ್ಲ ಉಡ್ಸಿದಾಳೆ ಅಂತ ಧಾನ್ಯಲಕ್ಷ್ಮಿ ಸಹ ಹೇಳ್ತಾ ಇರ್ತಾಳೆ. ಸರಿ, ನಾ ವ್ರತಕ್ಕೆ ರೆಡಿ ಮಾಡ್ಬೇಕು, ಪಂಚಾಮೃತ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತೀನಿ ಅಂತ ಕಾವ್ಯ ಇನ್ನ ಹೊರಟಿರ್ತಾಳೆ. ರಾಜ್ ಸಹ ಅಲ್ಲಿ ಹೋಗಿರ್ತಾನೆ. ಈಗ ಕಾವ್ಯ ವರಮಹಾಲಕ್ಷ್ಮಿ ವ್ರತನ ಮಾಡ್ತಾ ಇದ್ದಾಳೆ. ಈಗ ಅಲ್ಲಿ ರಾಜ್ ಅವಳನ್ನ ಅಕ್ಷತೆ ಕಾಳಾಕಿ ಆಶೀರ್ವಾದಿಸ್ತಾನ ಇಲ್ಲ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.